ಎಲ್ಲ ಆತ್ಮೀಯ ಬಂಧುಗಳಿಗೆ, ಸಮಾಜದ ಬಂಧುಗಳಿಗೆ, ಈ ಸೊಸೈಟಿಯ ಏನು ಕಾರ್ಯಕ್ಷೇತ್ರದಲ್ಲಿ ನನ್ನೊಂದಿಗೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ, ಈಗಾಗಲೇ ಒಂದು ತಂಡವನ್ನು ರಚನೆ ಮಾಡಿರ್ತಕ್ಕಂಥದ್ದು ಈಗಾಗಲೇ ಪ್ರಸ್ತಾಪ ಆಗಿದೆ. ಅದರಲ್ಲಿ ನನ್ನ ಸಹಿತ ನಾನು ಎನ್ ಕೃಷ್ಣಪ್ಪ, ಮಾಜಿ ಅಧ್ಯಕ್ಷ ಮತ್ತು ಹಾಲಿ ನಿರ್ದೇಶಕ, ಆಮೇಲೆ BM Ganesh ಮೂರ್ತಿ ಅವರು ಮಾಜಿ ನಿರ್ದೇಶಕರು, ಅನಂತರ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು, ಅವರು ಕೂಡ ಮಾಜಿ ನಿರ್ದೇಶಕರು, DC Subrahmanya ಅವರು, ಅವರು ಮಾಜಿ ನಿರ್ದೇಶಕರು, ಶ್ರೀಮತಿ ಎನ್ ಅಕ್ಕಾಯಮ್ಮ ಅವರು, ಅವರು ಕೂಡ ಮಾಜಿ ನಿರ್ದೇಶಕಿ, ಮತ್ತೆ ಪುಟ್ಟರಾಜು ಅವರು, ಅವರು ಕೂಡ ಮಾಜಿ ನಿರ್ದೇಶಕರು. ಮತ್ತೆ ನಮ್ಮೊಂದಿಗೆ ಈ ಒಂದು 5 ಜನಗಳ ಏನು ಅನುಭವಕೃತ ತಂಡವನ್ನು ನಾವು ಈಗಲೇ ರಚನೆ ಮಾಡಿಕೊಂಡಿದ್ದು, ಅದಕ್ಕೆ ಒತ್ತಾಸೆಯಾಗಿ ಒಂದಷ್ಟು ಯುವಜನರು ನಮ್ಮ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ವಕೀಲರಾಗಿರ್ತಕ್ಕಂಥ ಗೋವರ್ಧನ್ ಅವರು, ಡಿ ಗೋವರ್ಧನ್ ಅವರು, ಮತ್ತೆ ಪಿ ಪ್ರಕಾಶ್, ಸನ್ಮಾನ್ಯ ಪ್ರಕಾಶ್ ಎಂ ಅವರು ಕೂಡ, ಮತ್ತೆ NK Raghunath ಅಂತೇಳಿ ಅವರು ಕೂಡ ನಮ್ಮೊಂದಿಗೆ ನಮ್ಮ ಕಾರ್ಯಕ್ಷೇತ್ರಕ್ಕೆ ಕೈ ಜೋಡಿಸಿದ್ದಾರೆ. ಮತ್ತೆ ಲಕ್ಷ್ಮೀನಾರಾಯಣ್ ಅವರು, ಅವರು ಕೂಡ ಉನ್ನತವಾಗಿರ್ತಕ್ಕಂಥ ಹುದ್ದೆಯಲ್ಲಿರ್ತಕ್ಕಂಥ ಅವರು ಕೂಡ ಈ ಒಂದು ಕಾರ್ಯಕ್ಷೇತ್ರಕ್ಕೆ ಅವರು ಕೂಡ ಬಂದಿದ್ದಾರೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ನಮ್ಮ ಸಹಕಾರ ಕ್ಷೇತ್ರದ ಅನುಭವ ಇರ್ತಕ್ಕಂಥವ್ರೆ. ವಿಶೇಷವಾಗಿ ನಮ್ಮ ಮಹಿಳಾ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಮತಿ ಎಂ ಚಂದ್ರಮ್ಮನವರು, ಅವರು ಕೂಡ ಸಹಕಾರ ಕ್ಷೇತ್ರದಲ್ಲಿ ಬಹಳಷ್ಟು ಅನುಭವ ಇರ್ತಕ್ಕಂಥ ವ್ಯಕ್ತಿ. ಅವರ ಅನುಭವವನ್ನ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸೊಸೈಟಿ ಅತ್ಯಂತ ಕ್ರಿಯಾಶೀಲವಾಗಿ ಬಳಸ್ಕೊಳ್ತಾ ಇದೆ. ಅವರು ಕೂಡ ನಮ್ಮ ತಂಡಕ್ಕೆ ಬೆಂಬಲವನ್ನು ಸೂಚಿಸಿ ನಮ್ಮ ತಂಡ ಸೇರ್ಕೊಳ್ತಾ ಇರ್ತಕ್ಕಂಥದ್ದು. ಸೊಸೈಟಿಯ ಕಾರ್ಯಕ್ಷೇತ್ರವನ್ನು ಇನ್ನಷ್ಟು ಕೂಡ ನಾವು ಹೆಚ್ಚು ಹೆಚ್ಚು ಕ್ರಿಯಾಶೀಲ ಮಾಡೋದಕ್ಕೆ ನಮಗಷ್ಟು ಚೇತೋಹಾರಿಯಾಗಿದೆ. ಈ ಒಂದು ತಂಡವನ್ನ ಈಗಾಗಲೇ ಇಲ್ಲಿ ಸೇರಿರ್ತಕ್ಕಂಥ ಜನಸಮೂಹ ಏನಿದೆ, ಅವರು ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥದ್ದು. ನಮ್ಮ 20 ವರ್ಷಗಳ ಏನು ನನ್ನ ಈ ಜೀವನದಲ್ಲಿ ಅವರು ಕೂಡ ನನ್ನೊಂದಿಗೆ ನನ್ನ ಎಲ್ಲ ರೀತಿಯಲ್ಲೂ ಕೂಡ ಅವರು ಗಮನಿಸಿದ್ದಾರೆ. ಹಾಗಾಗಿ ಅವರ ಬೆಂಬಲ ಸದಾಕಾಲ ನಮಗಿರ್ತದೆ, ಇಡೀ ನನ್ನ ತಂಡಕ್ಕಿರ್ತದೆ. ಮುಂದಿನ ದಿನಮಾನಗಳಲ್ಲಿ ಏನು ನಾವು ಘೋಷಣೆ ಮಾಡಿರ್ತಕ್ಕಂಥ ಕೆಲವೊಂದು ಕಾರ್ಯಸೂಚಿ ಇದ್ದಾವೆ, ಆ ಕಾರ್ಯಸೂಚಿಗಳನ್ನು ಖಂಡಿತ ಕೈಗೊಳ್ತೇವೆ. ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಕೆಲಸ ಮಾಡ್ತೇವೆ. ಎಲ್ಲರೂ ಕೂಡ ನಮ್ಮ ಸೊಸೈಟಿಯ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಅವರ ಬಂಧು ಬಾಂಧವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ತಂಡವನ್ನು ಗೆಲ್ಲಿಸ್ಕೋಬೇಕು ಅಂತ ಹೇಳುವರ ಪಣ ತೊಟ್ಟು ಮಾಡ್ತಾ ಇರೋದ್ರಿಂದ ಖಂಡಿತ ನಮ್ಮ ಗೆಲುವು ಶತಸಿದ್ಧ ಅಂತ ನಾನು ಭಾವಿಸ್ತಾ,
2020ರಿಂದ 30ರ ಅವಧಿಗೆ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ಘೋಷಣೆ ಆಗಿದೆ. ಇದೇ ಜನವರಿ 12ನೇ ತಾರೀಕು. ಹಿಂದೆ 2020ರಲ್ಲಿ ನಾವೇ ಒಂದು ಚುನಾವಣೆ ಪ್ರಚಾರದಲ್ಲಿ ಭಾಗಿಯಿದ್ವಿ. ಹಾಗೆಲ್ಲ ಒಂದು ಟೀಮನ್ನ ಸಮಾಜದವರೆಲ್ಲ ಸೇರಿ ಗೆಲ್ಸ್ಕೊಂಡು ಬಂದಿದ್ರು. ಈ 2025-23 ಅವಧಿಗೂ ಎನ್ ಕೃಷ್ಣಪ್ಪನವರು ಅಧ್ಯಕ್ಷರಾಗಲಿ ಅಂತೇಳಿ ಒಂದು ಒಮ್ಮತದ ಒಂದು ನಿರ್ಧಾರದಿಂದ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ವಿಶ್ವಾಸ ಇದೆ, 2025-23 ಅವಧಿಗೆ ಒಂದು ಎನ್ ಕೃಷ್ಣಪ್ಪನವರ ಒಂದು ತಂಡ 11 ಜನನು ಗೆಲ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅವರು ಅಧ್ಯಕ್ಷ ಆಗ್ತಾರೆ. ಅಧ್ಯಕ್ಷ ಆದಮೇಲೆ ಅವರದ್ದು ಮುಂದಿನ ಯೋಜನೆಗಳಿದೆ, ಆ ಯೋಜನೆಗಳನ್ನು ನೆರವೇರಿಸ್ತಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ.
ಸರ್, ಎಷ್ಟು ಮತದಾರರು ಇದ್ದಾರೆ ಸರ್ ಒಟ್ಟಾರೆ?
ಇದರಲ್ಲಿ ಒಟ್ಟು ಮತದಾರರು ಸುಮಾರು 6,000 ಮತದಾರರು ಇದ್ದಾರೆ. ಆದರೆ ಇಲ್ಲಿ ಒಂದು ಸೊಸೈಟಿ ಬೈಲಾ ಒಂದು ಅಡಿಯಲ್ಲಿ ಯಾರು ಎರಡು ಮೀಟಿಂಗ್ಗೆ, ಎರಡು ಜನರಲ್ ಬಾಡಿ ಮೀಟಿಂಗ್ಗೆ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ, ಅದನ್ನ ಗಣನೆಗೆ ತಗೊಂಡಾಗ ಇವಾಗ 1216 ವೋಟರ್ಸು ಅಧಿಕೃತವಾಗಿ ಎಲಿಜಿಬಲ್ ಆಗಿದ್ದಾರೆ.